ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಕೊಡದೆ ಉಪವಾಸ ಕೆಡವುತ್ತೀರಲ್ಲ, ನಿಮಗೆಲ್ಲ ಮನುಷ್ಯತ್ವ ಇದೆಯಾ? ಮಕ್ಕಳು ದೇವರು ಇದ್ದಂಗೆ, ಅವರ ವಿಚಾರದಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ಹುಷಾರ್. ಹೀಗಂತ ಕೆಂಡಾಮಂಡಲವಾಗಿ ಮಾತನಾಡಿದ್ದು ಕೊಪ್ಪಳದ ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಮಹಾಂತೇಶ್ ದರ್ಗದ್ ಅವರು. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹೂಲ್ಗೇರ ಗ್ರಾಮದ ದೇವರಾಜ ಅರಸು ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ಮೇಲ್ವಿಚಾರಕ ಗುರುನಾಥರನ್ನು ಅವರು ತರಾಟೆಗೆ ತೆಗೆದುಕೊಂಡು ಎಚ್ಚರಿಕೆ ನೀಡಿದ ಪರಿಯಿದು. ಬೆಳಗಿನ ಉಪಾಹಾರಕ್ಕೆ ದಿನಾಲೂ ಉಪ್ಪಿಟ್ಟು ನೀಡುತ್ತಾರೆ, ಅದು ಸಹ ಹೊಟ್ಟೆ ತುಂಬ ನೀಡುವುದಿಲ್ಲ. ಮಧ್ಯಾಹ್ನ ಹುಷಾರಿಲ್ಲದೆ ಮಲಗಿದರೂ ಊಟ ನೀಡುವುದಿಲ್ಲ. ರಜಾ ದಿನಗಳಲ್ಲಿ ಮಾತ್ರ ಮಧ್ಯಾಹ್ನದ ಊಟ ನೀಡಬೇಕೆಂಬ ನಿಯಮವಿದೆ ಎಂದು ಅಡುಗೆ ಸಿಬ್ಬಂದಿ ಗದರಿಸುತ್ತಾರೆ. ಚಳಿಯಲ್ಲಿಯೂ ತಣ್ಣೀರಿನ ಸ್ನಾನ ಮಾಡಬೇಕು, ಹಾಸಿಗೆ ಇಲ್ಲ, ಓದುವಾಗ ನೆಲದ ಮೇಲೆಯೇ ಕುಳಿತುಕೊಳ್ಳಬೇಕು. ಶೌಚಾಲಯದ ಫಿಟ್ ತುಂಬಿ ಗಬ್ಬು ನಾರುತ್ತಿದೆ. ಸಮಸ್ಯೆ ಹೇಳಿಕೊಂಡರೆ ಹೊರಗಿನವರಿಂದ ಬೆದರಿಕೆ ಹಾಕಿಸುತ್ತಾರೆ ಎಂದು ಅಲ್ಲಿನ ಮಕ್ಕಳು ನ್ಯಾಯಾಧೀಶರ ಮುಂದೆ ಅಳಲು ತೋಡಿಕೊಂಡರು. ಜೈಲಿನಲ್ಲಿಯೂ ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಸರ್ಕಾರ ಕೊಟ್ಟಿರುವುದನ್ನು ಮಕ್ಕಳಿಗೆ ನೀಡಲು ಏನು ತೊಂದರೆ? ಗುಣಮಟ್ಟದ ಊಟದ ಜೊತೆಗೆ ಮಕ್ಕಳಿಗೆ ಓದುವ ಪರಿಸರ ನಿರ್ಮಿಸಬೇಕು. ನಿಲಯದ ಆವರಣಕ್ಕೆ ಗೇಟ್ ಅಳವಡಿಸಿ ಹೊರಗಿನವರು ಬರದಂತೆ ನೋಡಿಕೊಳ್ಳಬೇಕು. ಇನ್ನೊಮ್ಮೆ ಭೇಟಿ ನೀಡಿದಾಗ ಎಲ್ಲವೂ ಸರಿ ಇರಬೇಕು. ಮಕ್ಕಳ ಮೇಲೆ ದೌರ್ಜನ್ಯ ದರ್ಪ ತೋರಿದರೆ ಪೋಕ್ಸೋ ಕಾಯ್ದೆಯಡಿ ಕಾನೂನು ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ನ್ಯಾಯಾಧೀಶರು ಎಚ್ಚರಿಸಿದರು. ನಿಲಯದ ಸಿಬ್ಬಂದಿಯ ಹಿನ್ನೆಲೆ ತಿಳಿದು ಅವರ ವರ್ತನೆ ಮೇಲೆ ನಿಗಾ ಇಡುವಂತೆ ಪೊಲೀಸ್ ಸಿಬ್ಬಂದಿಗೆ ಸೂಚಿಸಿದರು. ಕುಷ್ಟಗಿಯ ಜೆಎಂಎಫ್ಸಿ ಕೋರ್ಟ್ನ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಎಂಎಲ್ ಪೂಜಾರಿ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಮಹಾಂತೇಶ್ ಚೌಳಗಿ ಇದ್ದರು.
ಸರಿಯಾಗಿ ಇರೋರ್ನ ಹಾಕೊಳ್ರಿ. ಇವ್ನ ಯಾರು ನಿಮಗೆ ಸರ್ಕಾರದವ್ರು ನೇಮಕ ಮಾಡಿರ್ತಾರ, ನೀವು ಮಾಡ್ಕೊಂಡಿದ್ದ?
ಸರ್ಕಾರದ ನೇಮಕ.
ಆ ನೋಡಿ, ಯಾರು ಇದ್ರೆ ಸರಿಯಾಗಿ ಇದ್ದವ್ರನ್ನ ಹಾಕಿಲ್ಲ ಅಂದ್ರೆ ಬೇರೆ ಊರಿಗೆ ಎತ್ತು ಹೋಗಿರಿ.
ಸರ್ಕಾರದ ನೇಮಕ.
ರೊಟ್ಟಿ ಚಪಾತಿ ಸ್ವಲ್ಪ ಚಲೋ ಮಾಡ್ರಿ.
ಮಾಡ್ರಿ. ಪಾಪ ಹಿಂಗ್ ಮಕ್ಳು ಅಲ್ರಿ, ಎಲ್ಲಿ ಇಲ್ಲ ರೀ ಈ ಲೆವೆಲ್ಗೆ, ಎಲ್ಲಿ ಇಲ್ಲ.
ಬರೇ ಹಿಟ್ಟು ಜಾಸ್ತಿ ಮಾಡೋದು ಮಾತ್ರ.
ನೀವು ಹೇಗೆ ಇಟ್ಕೊಂಡಿದ್ದೀರೋ ಏನೋ, ನಿಮ್ಗೆ ಯಾರು ಏನಂದ್ರೋ ಗೊತ್ತಿಲ್ಲ. ಅಥವಾ ಏನು ನಿಮ್ಮ ಮನೆಯಿಂದ ಕೊಡ್ತೀರಾ ಅವ್ರಿಗೆ?
ಇಲ್ಲ.
ಏನ್ ನಿಮ್ಗೇನು ಸರ್ಕಾರದಿಂದ ಬರಲ್ವಾ? ನಿಮ್ಗೇನು ಸಮಸ್ಯೆ ಐತಲ್ಪ?
ಇಲ್ಲ, ಏನಿಲ್ಲ.
ಇಲ್ಲಿದ್ರೆ ಹೇಳಿ, ನಿಮ್ DD ಅವ್ರನ್ನ ಕೇಳ್ತೀನಿ ನಾನು.
ಏನಿಲ್ಲ ಸರ್.
ನಿಮ್ಗೇನು ಸರ್ಕಾರದಿಂದ ಬರಲ್ಲ?
ಸರ್ಕಾರ.
ನಿಮ್ಗೆಲ್ಲ ತಂದು ಕೊಡ್ತಾರ ಇಲ್ಲ?
ಹ್ಞೂ.
ಮತ್ತೆ ಯಾಕೆ ಮಕ್ಕಳಿಗೆ ಕೊಡಲ್ಲ? ಅದೇ ನಾನು ನಿಮ್ಮ ಮನಿದ ಅದು.
ಇಲ್ಲ, ಇಲ್ಲ.
ಮತ್ತೆ ಯಾಕೆ ಕೊಡಲ್ಲ ನೀವು?
ಕೊಡ್ತಾನೆ ಸರ್, ಕೊಡ್ತಾನೆ.
ಅವು ಇವ್ರದ್ದು ಏನಿದೆ ಮಧ್ಯದಾಗ? ಮಕ್ಕಳು ಹೊಟ್ಟೆ ಊಟ ಆಗಂಗಿಲ್ಲ ಅಂದ್ರೆ ಏನ್ರಿ? ಹೊಟ್ಟೆ ತುಂಬ ಊಟನೇ ಕೊಡಲ್ಲ ಅಂತಂದ್ರೆ ಇದೆಂತ ಅನ್ಯಾಯ ರೀ?
ಇಲ್ಲ ಸರ್, ಕೊಡ್ತಾನೆ.
ಮನುಷ್ಯತ್ವ ಬಿಟ್ಟು ಮಾಡ್ತಾ ಇದ್ದೀರಿ.
ಇಲ್ಲ ಸರ್,
ನಿಮ್ಮನ್ನ ಯಾರ್ಯಾರು ನಿಮ್ಮನ್ನ ಕ್ಷಮಿಸಕ್ ಸಾಧ್ಯನೇ ಇಲ್ಲ. ನೋಡಿ, ಇವ್ರನ್ನ ಸ್ವಲ್ಪ ಸರಿಯಾಗಿ ಇಟ್ಕೊಳ್ರಿ.
ಹ್ಞೂ ಸರ್.
ಪಾಪ ಮಕ್ಕಳ ಮೇಲೆ ಏನಾದರೂ ಹುಷಾರಾಗಿರಿ ನೀವು. ನೀವು ಹಿಂಗೆ ಏನಾದರೂ ಹೇಳ್ತೀರಾ ಅಂತ ಏನಾದರೂ ಮಾಡಿದ್ರಿ ಅಂತಂದ್ರೆ ನಾವೇನು ಸುಮ್ ಕೂತ್ಕೊಳ್ಳಲ್ಲ.
ಓದ್ನಂತಾರ
Be careful. POCSO act ಹಾಕ್ಬಿಡೋದು ಇವಾಗ. ಪೋಸ್ಕೋ ಆ್ಯಕ್ಟ್ನ ಒಳಗಡೆ ಬೀಳ್ತೀರಿ. ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತದೆ ಏನಂತ ತಿಳ್ಕೊಂಡಿದ್ದೀರಿ ನೀವು?
ದೌರ್ಜನ್ಯ ಮಾಡಿದರೆ.
ಪೋಸ್ಕೋ ಒಳಗಡೆನೆ ಬೀಳ್ಬೇಕಾಗತ್ತೆ, ಹುಷಾರಾಗಿರಿ ಎಲ್ಲರೂ, ಅರ್ಥ ಆಯ್ತು?
ಡಿಮಾಂಡ್ ಒಳ್ಳೆ ಅದ್ರ ಮ್ಯಾಗ ಅಡ್ಡಾಡ.
ಅದು ಸರಿ ಮಾಡ್ತಾರೆ ಸಾಹೇಬ್ರು, ಹೇಳ್ತಾರೆ ಇವಾಗ ಫುಡ್ದು ಮತ್ತು ಥರ್ಡ್ ಪರ್ಸನ್ಸ್ ಯಾರು ಬರಬಾರ್ದು ಅಂತ ಪೊಲೀಸರು ಹೇಳ್ತಾರೆ.
ಆಯ್ತು ಆಯ್ತು, ಮಾಡ್ತಾರೆ.
ಮತ್ತು ಫುಡ್ದು ಸರಿ ಮಾಡಿ ಹೋಗ್ತಾರೆ. ಹಾಂ, ಹಂಗೇನಾದರೂ ಆದ್ರೆ ನೆಕ್ಸ್ಟ್ ಬರ್ತೀವಿ, ಅದ್ರ ಬಗ್ಗೆ ಹೇಳಿ.
ಹಂಗೇನಿದ್ರೆ ನಮ್ಮ ನಂಬರ್ ತೊಗೊಂಡಿರಿ, ನಂಬರ್ ಕೊಟ್ಟಿವಲ್ಲ, ಅದಕ್ಕೆ ಏನಿದ್ರೆ ಕಾಲ್ ಮಾಡಿ.
ಹಾಂ,
ಹಾಂ, ಅದನ್ನು ನೋಡೋಣ. ಹಂಗೇನಿದ್ರೆ ಅವ್ರ ನಂಬರ್ ಐತೆ, ಫೋನ್ ಮಾಡಿ.
ಸ್ವಚ್ಛ ಮಾಡ್ತೀವಿ ಸರ್.
ತೊಳಸ್ತೀರಿ ಅಂತಲ್ರಿ.
ಸರ್, ಮುಂಚಾಗ ನೀವು ಮಾಡಿರಲ್ಲ, ನಿಮ್ಮ ಮನಸಾಕ್ಷಿಯಿಂದ ಹೇಳ್ರಿ ಸರ್.
ಮಾಡ್ತೀವಿ ಸರ್, ಒಪ್ಕೊಳ್ತೀವಿ ಸರ್.
ನಾವು ಒಪ್ಕೊಂತೀವಿ, ಇಲ್ಲ ಅಂದ್ರೆ ನಾವು.
ಆಯ್ತು, ಹಾಂ, ತಿಳೋಣ.
ಸರಿ ಮಾಡ್ತಾರೆ ಸಾಹೇಬ್, ಸರಿ ಮಾಡ್ತಾರೆ. ಹಾಂ,
ಆ ಇವನು ಯಾರಿದ್ದಾರೆ? ನನ್ನ ಲೈಫ್ನಲ್ಲೇ ಇಂಥದ್ದು ಎಲ್ಲೂ ಸಿಕ್ಕಿಲ್ಲ. ಹಾಂ, ಏನು ನಿನಗೆ ಸಿಕ್ತಿತ್ತು ಇದರಿಂದ ನನಗೆ ಅರ್ಥ ಆಗ್ತಾ ಇಲ್ಲಪ್ಪ. ನೀರು ಹೋಗಕ್ಕೆ ವ್ಯವಸ್ಥೆ ಮಾಡ್ಬೇಕಿಲ್ಲ. ಈಗ ನೀವು ಈಗ ಇಟ್ಕೊಂಡ್ರೆ ಅದು ಹೆಂಗೆ? ಹಾಂ, ಒಂದು ಇದನ್ನ ತೊಗೊಂಬರ್ರಿ, ಪ್ಲೇಟ್.
ಚಮಚ.
ಇದು ಏನಿದೆ? ಬರೀ ರೈಸ್ ಅಷ್ಟೇನಾ? ಇದಕ್ಕೆ ಏನಂತೀರಿ ಇದಕ್ಕೆ? ಹಾಂ, ಬರೀ ರೈಸಾ ಅಥವಾ ಏನಂತಾರೆ ಅದಕ್ಕೆ?
ಇದು ಮಸಾಲ ರೈಸ್ ಟೈಪ್ ಅಂತ ಕೇಳ್ತಾರೆ.
ಅನ್ಸುತ್ತಾ ಇದು ಮಸಾಲೆ ರೈಸಾ?
ಸರಿ, ವೈಟ್ ಅಷ್ಟು.
ಬರೀ ರೈಸ್ ಇದ್ರಾಗ. ಆ್ಯಕ್ಚುಲಿ ಇದ್ರ ಜೊತೆ ಅದು ಏನಂತಾರೆ ಆ ರೈಸ್ ಇದು
ಬಗರ್ ರೈಸ್ ಟೈಪ್ ಮಾಡ್ರಿ ಸರ್, ಬಗರ್.
ಹ್ಞೂ ಅಲ್ಲ, ಏನಿಲ್ಲ, ಉಪ್ಪ ಇಲ್ಲ ಇದ್ರಾಗ, ಖಾರ ಇಲ್ಲ, ಏನಿಲ್ಲ. ತೋರು ಒಂದು ನೋಡಿ.
ಅಂದರೆ ಖಾರ.
ಈಗ ಇದ್ರ ಜೊತೆ ಕಾಂಬಿನೇಷನ್ ಆಗ್ಬೇಕಾದ್ರೆ ಅದು ಯಾವ ರೈಸ್ ಅಂತಾರೆ, ಹೆಸರು ಏನು ಅದಕ್ಕೆ, ಏನಂತೀರಿ?
ಬಗಾರ ರೈಸ್.
ಆ ರೈಸ್ ಬೇಕು ಅದಕ್ಕೆ.